ಎಲ್ಲರಿಗೂ ನಮಸ್ಕಾರ. ಎಸ್ಎಸ್ಎಲ್ಸಿ ವಿಜ್ಞಾನ ಪರೀಕ್ಷೆ ಹತ್ರ ಬರ್ತಿದೆ ಅಲ್ವಾ? ಚಿಂತೆ ಬೇಡ. ಬನ್ನಿ, ಈ ಕೊನೆಯ ಹಂತದ ಪುನರಾವರ್ತನೆಯಲ್ಲಿ ಕೆಲವು ಪ್ರಮುಖ ವಿಷಯಗಳನ್ನ ಒಟ್ಟಿಗೆ ನೋಡ್ಕೊಂಡ್ ಬರೋಣ. ಅರೆ, ಇನ್ನು ಕೇವಲ ಮೂವತ್ತೆಂಟು ದಿನಗಳು ಮಾತ್ರ ಬಾಕಿ. ನೋಡೋಕೆ ಸ್ವಲ್ಪ ಗಾಬ್ರಿ ಆಗ್ಬೋದು, ಆದ್ರೆ ಸರಿಯಾಗಿ ಪ್ಲಾನ್ ಮಾಡಿ ಮುಖ್ಯವಾದ ವಿಷಯಗಳನ್ನ ಒಟ್ಟಿಗೆ ನೋಡ್ಕೊಂಡ್ರೆ ಖಂಡಿತ ಚೆನ್ನಾಗಿ ಸಿದ್ಧರಾಗಬಹುದು. ಪ್ರತಿಯೊಂದು ದಿನವನ್ನು ಸರಿಯಾಗಿ ಬಳಸ್ಕೊಳ್ಳೋದು ತುಂಬಾನೇ ಮುಖ್ಯ. ಈ ಮಾತು ಎಷ್ಟು ಸರಿ ಅಲ್ವಾ? ಗುರಿ ಸ್ಪಷ್ಟವಾಗಿದ್ರೆ ದಾರಿ ಕೂಡ ಸುಲಭ ಆಗತ್ತೆ. ಸರಿ, ನಮ್ಮ ಇವತ್ತಿನ ಮೊದಲ ಗುರಿ ಪರಿಸರ ವಿಜ್ಞಾನದಲ್ಲಿ ಬರುವ ಕೆಲವು ಬೇಸಿಕ್ ಕಾನ್ಸೆಪ್ಟ್ಸ್ ಅರ್ಥ ಮಾಡ್ಕೊಳ್ಳೋದು. ಹಾಗಿದ್ರೆ ಶುರು ಮಾಡೋಣ. ಸರಿ, ಈಗ ಬರ್ತಿರೋ ಟಾಪಿಕ್ ಪರೀಕ್ಷೆಯಲ್ಲಿ ಖಂಡಿತ ಕೇಳುವಂಥದ್ದು. ಜೈವಿಕ ವಿಘಟನೀಯ ಮತ್ತು ಜೈವಿಕ ವಿಘಟಿಸಲಾಗದ ವಸ್ತುಗಳು, ಅಂದ್ರೆ ಬಯೋಡಿಗ್ರೇಡಬಲ್ ಮತ್ತು ನಾನ್ ಬಯೋಡಿಗ್ರೇಡಬಲ್ ಮೆಟೀರಿಯಲ್ಸ್. ಇವೆರಡರ ನಡುವಿನ ವ್ಯತ್ಯಾಸವನ್ನ ಸ್ಪಷ್ಟವಾಗಿ ತಿಳಿದುಕೊಳ್ಳೋಣ. ನಾವು ಕಸವನ್ನ ಬಿಸಾಕಿದ್ಮೇಲೆ ಏನಾಗುತ್ತೆ? ಪ್ರಕೃತಿ ಅದನ್ನ ಹೇಗೆ ನೋಡ್ಕೊಳ್ಳುತ್ತೆ? ಬಹುಶಃ ಇದೇ ಈ ಎರಡು ತರಹದ ವಸ್ತುಗಳ ನಡುವೆ ಇರುವ ಅತಿ ದೊಡ್ಡ ವ್ಯತ್ಯಾಸ. ಒಂದು ಕಡೆ ನೋಡಿ, ಹಣ್ಣಿನ ಸಿಪ್ಪೆ, ತರಕಾರಿ ತುಂಡುಗಳೆಲ್ಲ ಮಣ್ಣಲ್ಲಿ ಸುಲಭವಾಗಿ ಬೆರೆತು ಹೋಗುತ್ತೆ. ಆದ್ರೆ ಇನ್ನೊಂದು ಕಡೆ ಪ್ಲಾಸ್ಟಿಕ್, ಅದು ಸಾವಿರಾರು ವರ್ಷಗಳಾದ್ರೂ ಹಾಗೇ ಉಳಿದು ನಮ್ಮ ಪರಿಸರಕ್ಕೆ ದೊಡ್ಡ ಹಾನಿ ಮಾಡುತ್ತೆ. ಈ ವ್ಯತ್ಯಾಸವನ್ನ ಅರ್ಥ ಮಾಡ್ಕೊಳ್ಳೋದು ನಮ್ಮ ದಿನನಿತ್ಯದ ಜೀವನಕ್ಕೂ ತುಂಬಾನೇ ಮುಖ್ಯ. ಓಕೆ, ಪರಿಸರ ಜೀವಿಗಳ ಮೇಲೆ ಹೇಗೆ ಪರಿಣಾಮ ಬೀರುತ್ತೆ ಅಂತ ನೋಡಿದ್ವಿ. ಈಗ ಜೀವಿಗಳು ತಮ್ಮ ಗುಣಗಳನ್ನ ಮುಂದಿನ ಜನರೇಷನ್ಗೆ ಹೇಗೆ ಪಾಸ್ ಮಾಡುತ್ತವೆ ಅಂತ ನೋಡೋಣ. ಬನ್ನಿ, ತಳಿಶಾಸ್ತ್ರದ ಅದ್ಭುತ ಜಗತ್ತಿಗೆ ಹೋಗೋಣ. ಉದಾಹರಣೆಗೆ, ಒಂದು ಕೆಂಪು ಹೂವಿನ ಗಿಡ ಮತ್ತು ಇನ್ನೊಂದು ಬಿಳಿ ಹೂವಿನ ಗಿಡವನ್ನ ಕ್ರಾಸ್ ಮಾಡಿದ್ರೆ ಹುಟ್ಟೋ ಹೊಸ ಗಿಡಗಳಲ್ಲಿ ಹೂವಿನ ಬಣ್ಣ ಹೇಗಿರುತ್ತೆ? ಈ ಪ್ರಶ್ನೆಗೆ ಉತ್ತರನೇ ಏಕತಳೀಕರಣ, ಅಂದ್ರೆ ಮೋನೋಹೈಬ್ರಿಡ್ ಕ್ರಾಸ್. ಇಲ್ಲಿರೋ ಮ್ಯಾಜಿಕ್ ಏನು ಗೊತ್ತಾ? ಹುಟ್ಟೋ ಗಿಡಗಳಲ್ಲಿ ಸುಮಾರು ಮೂರು ಭಾಗ ಕೆಂಪು ಹೂ ಬಿಟ್ರೆ ಕೇವಲ ಒಂದು ಭಾಗ ಮಾತ್ರ ಬಿಳಿ ಹೂ ಬಿಡುತ್ತ. ಇದನ್ನೇ ನಾವು ತ್ರೀ is to one ಅನುಪಾತ ಅಂತ ಕರೆಯೋದು. ಇದು ಡಾಮಿನೆಂಟ್ ಮತ್ತು ರೆಸೆಸಿವ್ ಗುಣಗಳ ಆಟ. ಸರಿ, ಒಂದು ಗುಣದ ಕಥೆ ಅರ್ಥ ಆಯ್ತು. ಆದ್ರೆ ಜೀವನದಲ್ಲಿ ಒಂದೇ ಗುಣ ಇರಲ್ವಲ್ವಾ? ಈಗ ಗಿಡದ ಎತ್ತರ ಮತ್ತೆ ಹೂವಿನ ಬಣ್ಣ, ಹೀಗೆ ಎರಡು ಗುಣಗಳನ್ನ ಒಟ್ಟಿಗೆ ತಗೊಂಡ್ರೆ ಏನಾಗುತ್ತೆ? ಅದನ್ನು ನೋಡೋಣ ಬನ್ನಿ. ಎರಡು ಗುಣಗಳನ್ನ ಒಟ್ಟಿಗೆ ನೋಡಿದಾಗ ರಿಸಲ್ಟ್ಸ್ ಇನ್ನೂ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ನಮಗೆ ಬೇರೆ ಬೇರೆ ಕಾಂಬಿನೇಷನ್ ಸಿಗುತ್ತೆ. ಇದರಿಂದಾನೇ ಆ famous nine three three one ಅನುಪಾತ ಬರೋದು. ಇದು ತಳಿಶಾಸ್ತ್ರದ ನಿಯಮಗಳನ್ನ ಇನ್ನಷ್ಟು ಚೆನ್ನಾಗಿ ಅರ್ಥ ಮಾಡ್ಕೊಳ್ಳೋದಕ್ಕೆ ಸಹಾಯ ಮಾಡುತ್ತೆ. ಜೀವಿಗಳ ಒಳಗಿನ ಪ್ರಪಂಚದಿಂದ ಈಗ ಹೊರಗಿನ ಪ್ರಪಂಚಕ್ಕೆ ಬರೋಣ, ಅಂದ್ರೆ ಬೆಳಕಿನ ಕಡೆಗೆ. ಬೆಳಕು ಮತ್ತು ಅದರಿಂದ ಉಂಟಾಗುವ ಪ್ರತಿಬಿಂಬಗಳ ಬಗ್ಗೆ, ಅದರ ಮ್ಯಾಜಿಕ್ ಬಗ್ಗೆ ತಿಳ್ಕೊಳ್ಳೋಣ.
ಸತ್ಯ ಪ್ರತಿಬಿಂಬ ಅಂದ್ರೆ ರಿಯಲ್ ಇಮೇಜ್ ಅಂದ್ರೇನು? ಅದನ್ನ ಸ್ಕ್ರೀನ್ ಮೇಲೆ ಹಿಡಿಯೋಕಾಗುತ್ತಾ? ಹ್ಮ್ ಇದಕ್ಕೆಲ್ಲ ಉತ್ತರ ಇರೋದು ಬೆಳಕಿನ ಕಿರಣಗಳು ಹೇಗೆ ಚಲಿಸ್ತವೆ ಅನ್ನೋದ್ರಲ್ಲಿ. ಇಲ್ಲಿ ಮುಖ್ಯವಾದ ಪದ ಸಂಧಿಸಿದಾಗ. ಅಂದ್ರೆ ಬೆಳಕಿನ ಕಿರಣಗಳು ನಿಜವಾಗಿಯೂ ಒಂದೇ ಕಡೆ ಬಂದು ಸೇರುತ್ತವೆ. ನೆನಪಿದೆಯಾ, ಭೂತಗನ್ನಡಿ ಹಿಡ್ದು ಸೂರ್ಯನ ಬೆಳಕನ್ನ ಒಂದು ಕಾಗದದ ಮೇಲೆ ಫೋಕಸ್ ಮಾಡಿದ್ರೆ ಏನಾಗುತ್ತೆ ಅಂತ? ಅದೇ ಇದಕ್ಕೆ ಪರ್ಫೆಕ್ಟ್ ಉದಾಹರಣೆ. ಹಾಗಿದ್ರೆ ಮಿಥ್ಯ ಪ್ರತಿಬಿಂಬ ಅಂದ್ರೆ ವರ್ಚುವಲ್ ಇಮೇಜ್. ಇಲ್ಲಿ ಕಿರಣಗಳು ನಿಜವಾಗಿ ಸೇರೋದಿಲ್ಲ, ಬದಲಿಗೆ ಯಾವುದೋ ಒಂದು ಪಾಯಿಂಟಿಂದ ಬರ್ತಿದೆ ಅಂತ ನಮ್ಮ ಕಣ್ಣಿಗೆ ಅನಿಸುತ್ತೆ ಅಷ್ಟೇ. ನಾವು ದಿನಾ ಕನ್ನಡಿಯಲ್ಲಿ ನಮ್ಮ ಮುಖ ನೋಡ್ಕೊಳ್ತೀವಲ್ವಾ, ಅದು ಇದಕ್ಕೆ ಒಳ್ಳೆ ಉದಾಹರಣೆ. ಇಲ್ಲಿ ಅಪಸರಿಸುವಂತೆ ತೋರಿದಾಗ ಅನ್ನೋದು ತುಂಬಾ ಇಂಪಾರ್ಟೆಂಟ್. ಅಂದ್ರೆ ಕಿರಣಗಳು ಒಂದೇ ಕಡೆಯಿಂದ ಬರ್ತಿವೆ ಅಂತ ಅನ್ಸುತ್ತೆ ಅಷ್ಟೇ, ಅವು ನಿಜವಾಗಿ ಸೇರ್ದೇ ಇರೋದ್ರಿಂದ ಸ್ಕ್ರೀನ್ ಎಲ್ಲಿಟ್ರೂ ಅದ್ರ ಮೇಲೆ ಇಮೇಜ್ ಮೂಡಲ್ಲ. ಇದು ಕಣ್ಣಿಗೆ ಕಾಣೋ ಒಂದು ಭ್ರಮೆ ಇದ್ದಾಗೆ. ಸರಿ, ಇನ್ನೊಂದು ಪ್ರಶ್ನೆ. ಸಮತಲ ದರ್ಪಣ ಅಂದ್ರೆ ಪ್ಲೇನ್ ಮಿರರ್ನ ಮ್ಯಾಗ್ನಿಫಿಕೇಶನ್ ಒನ್ ಅಂತ ಹೇಳ್ತಾರೆ. ಏನಿದರ ಅರ್ಥ? ಈ ಒಂದು ಸಣ್ಣ ಸಂಖ್ಯೆ ನಾವು ದಿನಾ ನೋಡೋ ಕನ್ನಡಿಯಲ್ಲಿನ ಪ್ರತಿಬಿಂಬದ ಬಗ್ಗೆ ಒಂದು ದೊಡ್ಡ ಸತ್ಯವನ್ನ ಹೇಳುತ್ತೆ. ಮ್ಯಾಗ್ನಿಫಿಕೇಶನ್ ಒನ್ ಅಂದ್ರೆ ವಸ್ತುವಿನ ಎತ್ತರ ಎಷ್ಟಿದೆಯೋ ಪ್ರತಿಬಿಂಬದ ಎತ್ತರನೂ ಅಷ್ಟೇ ಇರುತ್ತೆ. ಸಿಂಪಲ್ ಆಗಿ ಹೇಳೋದಾದ್ರೆ ಇಮೇಜ್ ದೊಡ್ಡದಾಗೂ ಇರಲ್ಲ, ಚಿಕ್ಕದಾಗೂ ಇರಲ್ಲ, ಒಂದು ಪರ್ಫೆಕ್ಟ್ ಕಾಪಿ ಅಲ್ವಾ? ಸರಿ, ಮುಗ್ಸೋಕೆ ಮುಂಚೆ ಒಂದು ಲಾಸ್ಟ್ ಮಿನಿಟ್ ಟಿಪ್. ಇದು ಸುಲಭವಾಗಿ ಮಾರ್ಕ್ಸ್ ತಂದ್ಕೊಡೋ ಒಂದು ಪ್ರಶ್ನೆ, ಒಂದು ಪ್ರಾಕ್ಟಿಕಲ್ ಪ್ರಶ್ನೆ. ಬೆಳಕಿನ ವಕ್ರೀಭವನ ಅಂದ್ರೆ ರಿಫ್ರಾಕ್ಷನ್ ಆಫ್ ಲೈಟ್ ಅನ್ನ ತೋರ್ಸೋಕೆ ಲ್ಯಾಬ್ನಲ್ಲಿ ಸಾಮಾನ್ಯವಾಗಿ ಯಾವ ವಸ್ತುವನ್ನ ಬಳಸ್ತೀವಿ? ಸ್ವಲ್ಪ ಯೋಚನೆ ಮಾಡಿ ನೋಡಿ. ಉತ್ತರ ತುಂಬಾನೇ ಸಿಂಪಲ್. ಸರಿಯಾದ ಉತ್ತರ ಗಾಜಿನ ಪಟ್ಟಿ, ಅಂದ್ರೆ ಗ್ಲಾಸ್ ಸ್ಲ್ಯಾಬ್. ಬೆಳಕು ಅದರ ಮೂಲಕ ಪಾಸಾದಾಗ ತನ್ನ ದಾರಿಯನ್ನ ಸ್ವಲ್ಪ ಬದಲಾಯಿಸುತ್ತೆ. ಇದನ್ನೇ ವಕ್ರೀಭವನ ಅನ್ನೋದು. ನೋಡಕ್ಕೆ ಸಿಂಪಲ್ ಉಪಕರಣ, ಆದ್ರೆ ಹೇಳ್ಕೊಡೋ ಕಾನ್ಸೆಪ್ಟ್ ಮಾತ್ರ ತುಂಬಾ ದೊಡ್ಡದು. ನೋಡಿದ್ರಲ್ಲ, ಜೈವಿಕ ವಿಘಟನೆಯಿಂದ ಹಿಡಿದು ಅನುವಂಶೀಯತೆಯ ಅನುಪಾತಗಳು ಮತ್ತೆ ಬೆಳಕಿನ ಪ್ರತಿಬಿಂಬಗಳವರೆಗೆ ಈ ಎಲ್ಲ ಬೇಸಿಕ್ ವಿಷಯಗಳೇ ವಿಜ್ಞಾನವನ್ನ ಅರ್ಥ ಮಾಡಿಕೊಳ್ಳೋಕೆ ಬೇಕಾದ ಅಡಿಪಾಯ. ಇವುಗಳನ್ನ ಚೆನ್ನಾಗಿ ನೆನ್ಪುನಲ್ಲಿಟ್ಕೊಳ್ಳಿ. ಪರೀಕ್ಷೆಗೆ ಆಲ್ the best.